ಮೆಕ್ಕೆಜೋಳ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನ ತೆರೆಯಬೇಕು ಅಂತ ಶಿರಹಟ್ಟಿ ತಾಲೂಕು ಸಮಗ್ರ ರೈತ ಹೋರಾಟ ಸಮಿತಿಯವರು ತಹಸೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ. ಶಿರಹಟ್ಟಿ ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ಗೋವಿನ ಜೋಳ ಬೆಂಬಲ ಬೆಲೆ ಹಾಗೂ ಖರೀದಿ ಕೇಂದ್ರ ತೆರೆಯದಿರುವ ರಾಜ್ಯ ಸರ್ಕಾರದ ವಿರುದ್ಧ ಸಮಗ್ರ ರೈತ ಹೋರಾಟ ಸಮಿತಿ ವತಿಯಿಂದ ಹಮ್ಮಿಕೊಂಡ ಹೋರಾಟ. ಗೋವಿನ ಜೋಳದ ಬೆಂಬಲ ಬೆಲೆಯಲ್ಲಿ ಸರ್ಕಾರ ಮಲತಾಯಿ ಧೋರಣೆ ತೋರಿಸ್ತಾ ಇದೆ. ಮಧ್ಯವರ್ತಿಗಳ ಹಾವಳಿಯಿಂದಾಗಿ ರೈತನ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಕಟ್ಟಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದ್ದು, ಸರ್ಕಾರ ಕೂಡಲೇ ರೈತರು ಬೆಳೆದಿರುವ ಮೆಕ್ಕೆಜೋಳಕ್ಕೆ 3000ದಂತೆ ಖರೀದಿ ಕೇಂದ್ರವನ್ನ ಪ್ರಾರಂಭ ಮಾಡಬೇಕು. ಇಲ್ಲವಾದರೆ ತಹಸೀಲ್ದಾರ್ ಕಚೇರಿ ಮುಂದೆ ಉಗ್ರ ಹೋರಾಟ ಮಾಡುವುದು ಅನಿವಾರ್ಯ ಅಂತ ಸಂತೋಷ್ ಕುರಿ ಹೇಳಿದರು.
ಶಿರಹಟ್ಟಿ ತಾಲೂಕಾ ಸಮಗ್ರ ರೈತ ಹೋರಾಟ ಸಮಿತಿ ವತಿಯಿಂದ ಇಂದು ಮೆಕ್ಕೆಜೋಳದ ಬೆಂಬಲ ಬೆಲೆಯನ್ನು ಪ್ರಾರಂಭಿಸಬೇಕು. ಅದ್ರ ಜೊತೆಗೆ ರಾಜ್ಯ ಸರ್ಕಾರ ಪ್ರೋತ್ಸಾಹ ನೀಡಿ ಪ್ರತಿ ಕ್ವಿಂಟಲ್ಗೆ 3000ಗಳಂತೆ ನಿಗದಿ ಮಾಡಿ ತಕ್ಷಣ ಬೆಂಬಲ ಬೆಲೆ ಕೇಂದ್ರ ಪ್ರಾರಂಭ ಮಾಡಬೇಕಂತೇಳಿ ಈ ಮೂಲಕ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಕಾರಣ ಮತ್ತು ಉದ್ದೇಶ ಇಷ್ಟೇ, ಏನು ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ನಮ್ಮ ಉತ್ತರ ಕರ್ನಾಟಕ ರೈತರಿಗೆ, ಅದು ವಿಶೇಷವಾಗಿ ನಮ್ಮ ಗೋಂಜಾಳ ಬರ್ತಕ್ಕಂಥ ರೈತರಿಗೆ ಮಲತಾಯಿ ಧೋರಣೆ ಮಾಡ್ತಾ ಇದೆ. ಯಾಕೆಂದರೆ ಅವರ ಮನಸ್ಸು ಇಚ್ಛೆ ಯಾವಾಗ ಬೇಕಾವಾಗ ದರ ನಿಗದಿ ಮಾಡೋದು, ಯಾವಾಗ ಬೇಕಾವಾಗ ಕೇಂದ್ರ ಪ್ರಾರಂಭಿಸಿ ಅಂತ ಹೇಳೋದು, ಇದು ರೈತರ ಜೊತೆ ನೀವು ಆಡ್ತಕ್ಕಂಥ ಚೆಲ್ಲಾಟ. ಯಾವ ಬೆಳೆ ಯಾವ ಸಮಯಕ್ಕೆ ಬರುತ್ತೆ ಆ ಸಮಯದಲ್ಲಿ ಮಾತ್ರ ಕೇಂದ್ರ ತೆಗೆದ್ರೆ ನಮ್ಮೆಲ್ಲ ರೈತರಿಗೆ ಅನುಕೂಲ ಆಗುತ್ತಾ. ಒಂದು ಒಂದು ಬೆಳೆ ಬೆಳಿಬೇಕಂದ್ರೆ ರೈತ ಎಷ್ಟು ಕಷ್ಟಪಡ್ತಾನ, ಮಳೆ ಗಾಳಿ ಚಳಿ ಇರದೆ ಸಾವಿರಾರು ರೀತಿಯ ಹೋರಾಟಗಳನ್ನು ಮಾಡಿ ಬದುಕನ್ನು ಕಟ್ಟಿಕೊಂಡು ಆ ಬೆಳೆ ಬೆಳೀತಾನ. ಇವರು ರೈತರ ಜೊತೆ ಚೆಲ್ಲಾಟ ಆಡ್ತಾರ. ಆ ಕಾರಣಕ್ಕಾಗಿ ನಾನೆಲ್ಲ ರಾಜಕಾರಣಿಗಳಿಗೂ ಎಲ್ಲ ಪಕ್ಷದವ್ರಿಗೆ ಹೇಳೋದಿಷ್ಟೇ, ತಕ್ಷಣ ನೀವು ರೈತರ ಕರೆಗೆ ಹೋಗೊಟ್ಟು ಬೆಂಬಲ ಬೆಲೆಯನ್ನು ಪ್ರಾರಂಭಿಸಬೇಕು. ಪ್ರಾರಂಭಿಸದೆ ಹೋದರೆ ಮುಂದಿನ ದಿನದಲ್ಲಿ ನಾವೆಲ್ಲ ರೈತರು ಸೇರಿ ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತೇಳಿ ಈ ಮೂಲಕ ಮಾನ್ಯ ತಹಸೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಮಂಜುನಾಥ ಮಾಗಡಿ, ಸಂದೀಪ ಕಪ್ಪತ್ತವನ್ನವರ್, ಫಕೀರೇಶ್ ಕರಿಗಾರ್, ಗುಳಪ್ಪ ಕರಿಗಾರ್, ಪರಶುರಾಮ್ ಡೊಂಕಬಳ್ಳಿ, ಫಕೀರೇಶ್ ಕರಿಗಾರ್, ಸುರೇಶ್ ಅವಳದ, ಯಲ್ಲಪ್ಪ ಇಂಗಳಗಿ ಹಾಗೂ ಇನ್ನೂ ಅನೇಕ ರೈತರು ಭಾಗಿಯಾಗಿದ್ದರು.